ಆದ್ರೆ ಸೆಲೆಬ್ರಿಟಿಗಳಾದವರು ಈ ಥರದ ಕೆಲಸ ಕೈ ಹಾಕಬಾರ್ದು, ಇದು ಸಮಾಜಕ್ಕೆ ತಪ್ಪು ಸಂದೇಶ ಹೊರಡುತ್ತೆ ಅನ್ನೋದೊಂದು ಮಾತು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಲ್ಲ, ಈಗ ಬಂದಿರೋ ಟಿವಿ ಮಾಧ್ಯಮ ಪೇಪರ್ನವರೆಲ್ಲ ಪ್ರಕಾರ ಅದೇ ಆಗ್ತಿರೋದು, ದರ್ಶನ್ಗೆ ಮುಳುವಾಗ್ತಿರೋದು ಆ ವಿಷಯ ಅಂತ ಬರ್ತಾ. ಆದ್ರೆ ದರ್ಶನ್ ಮಾಡಿದರೆ ಇಲ್ವೋ ಅನ್ನೋದು ತನಿಖಾಧಿಕಾರಿ ದೋಷಾರೋಪ ಪಟ್ಟ ಕೋರ್ಟ್ ಸಲ್ಲಿಸಿದ ಮೇಲೆ ಕಂಡು ಬರುತ್ತೆ. ಮೇಲ್ನೋಟಕ್ಕೆ ಅವ್ರು ಮಾಡೋರಂತೆ ದಾಖಲಾತಿ ಇಲ್ಲಿರೋ ಪ್ರಕಾರ ಹೇಳ್ತಾ ಇದ್ರೆ ಹೊರತು ತನಿಖಾಧಿಕಾರಿಗೆ ಸಂಪೂರ್ಣ ಸತ್ಯ ಗೊತ್ತಿರೋದು. ದರ್ಶನೇ ಮಾಡವ್ರೆ ಮಾಡವ್ರೆ ಅಂತ ಹೇಳ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಪೇಪರ್ಲಿ ಟಿವಿ ನೋಡ್ತಿದ್ದ ಹೊರತು ತನಿಖಾಧಿಕಾರಿಗಳು ಇವರೇ ಮಾಡಿದ್ದಾರೆ ಇಲ್ವೋ ಅಂತ ಸಂಪೂರ್ಣವಾಗಿ ದಾಖಲಾತಿ ಅವ್ರ ಇರುತ್ತೆ. ಅವ್ರ ತಾವು ಸತ್ಯಾಂಶ ಹೊರಗಡೆ ಬರದೆ ನಾವು ಈ ಸಂದರ್ಭದಲ್ಲಿ ಅವರೇ ಮಾಡಿದ್ದಾರೆ ಇನ್ಯಾರೋ ಮಾಡಿದ್ದಾರೆ ಅಂತ ಹೇಳಕ್ಕೆ ನಾನು ತಯಾರಾಗಿಲ್ಲ. ಒಂದ್ ವೇಳೆ ದರ್ಶನ್ ಮಾಡಿದ್ದೆ ಆದ್ರೆ ಅದು ತಪ್ಪು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. A1, A2, A3 ಅನ್ನೋದು ಏನಿಲ್ಲ. ಆರೋಪಿಗಳು ಆರೋಪಿ, ಸಂಖ್ಯೆ ಬದಲಾವಣೆ ಆಗ್ಬೋದು. ಆದ್ರಿಂದ ಅದ್ರ ಬಗ್ಗೆ A1 ಇವನು ಜೈಲಿಗೆ ಹೋಗ್ತಾನೆ, A20 ಇವನು ಜೈಲಿಗೆ ಹೋಗಲ್ಲ ಅನ್ನೋದು ತಪ್ಪು ತಿಳುವಳಿಕೆ. ಅದು ಆರೋಪ ಯಾವ ಥರ ಇರುತ್ತೆ ಅದ್ರ ಮೇಲೆ ಅದು ತೀರ್ಮಾನ ಆಗೋದು. ಈ ದರ್ಶನ್ ಕೇಸ್ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವು ಪೇಪರ್ಲೆಲ್ಲ ನೋಡಿದ್ದೀವಿ, ಮೀಡಿಯಾದೆಲ್ಲ ನೋಡಿದ್ದೀವಿ, ದರ್ಶನೇ ಮಾಡಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಯಾರೇ ಆಗಲಿ ತಪ್ಪು ತಪ್ಪೆ, ಹೀನ ಕೃತ್ಯ ಅಂತ ಇದು ಕೊಲೆ ಆಗಿರ್ತಕ್ಕಂಥದ್ದು, ಇದನ್ನು ಖಂಡಿಸ್ತೀನಿ. ಇದು ಯಾರೇ ಮಾಡಿದ್ರು ಅವ್ರಿಗೆ ಮತ್ತು ಅವ್ರ ತಂಡದವ್ರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳ್ತೀನಿ. ಆ ರೀತಿಯಲ್ಲಿ ದರ್ಶನೇ ಮಾಡವ್ರೆ ಮಾಡವ್ರೆ ಅಂತ ಹೇಳ್ತವ್ರೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಪೇಪರ್ಲಿ ಟಿವಿಲಿ ನೋಡ್ತಿದ್ದ ಹೊರತು ತನಿಖಾಧಿಕಾರಿಗಳು ಇವರೇ ಮಾಡಿದ್ದಾರೆ ಇಲ್ವೋ ಅಂತ ಸಂಪೂರ್ಣವಾಗಿ ದಾಖಲಾತಿ ಅವ್ರ ಇರುತ್ತೆ. ಅವ್ರ ತಾವು ಸತ್ಯಾಂಶ ಹೊರಗಡೆ ಬರದೆ ನಾವು ಈ ಸಂದರ್ಭದಲ್ಲಿ ಅವರೇ ಮಾಡಿದ್ದಾರೆ ಇನ್ಯಾರೋ ಮಾಡಿದ್ದಾರೆ ಅಂತ ಹೇಳೋಕ್ಕೆ ನಾನು ತಯಾರಾಗಿಲ್ಲ. ಒಂದು ವೇಳೆ ದರ್ಶನ್ ಮಾಡಿದ್ದೆ ಆದರೆ ಅದು ತಪ್ಪು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸಮಾಜದಲ್ಲಿ ಸ್ವಸ್ಥೆ ಹಾಳಾಗುತ್ತೆ ಅನ್ನೋದಕ್ಕಿಂತ ಲಕ್ಷಾಂತರ ಜನ ಅಭಿಮಾನಿಗಳಂತ ಹೊಂದಿರತಕ್ಕಂಥ ವ್ಯಕ್ತಿ ಅದು. ಅವರು ಈ ಥರ ಕೊಲೆ ಪ್ರಕರಣದಲ್ಲಿ ಸಿಲುಕಿ ಹಾಕ್ಕೊಂಡಿದ್ದಾರೆ ಅಂತ ನಾವು ಮಾಧ್ಯಮದ ಮುಖಾಂತರ ಎಲ್ಲ ರೀತಿ ನೋಡ್ತಾ ಇದ್ದೀವಿ. ಈಗ ಆಲ್ರೆಡಿ ಅವರು ತನಿಖೆಯನ್ನು ಮಾಡಿ ಅವ್ರನ್ನ ಬಂಧಿಸಿ ಈಗ ನ್ಯಾಯಾಂಗ ಬಂಧನದಲ್ಲಿದ್ದಾರೆ ಮತ್ತು ಪೊಲೀಸ್ ಕಸ್ಟಡಿ ತಗೊಂಡು ವಿಚಾರಣೆ ಮಾಡ್ತಾಯಿದ್ದಾರೆ. ಈ ಸಂದರ್ಭದಲ್ಲಿ ಪೊಲೀಸ್ನವರು ತುಂಬ ದಕ್ಷತೆಯಿಂದ ಅತ್ಯುತ್ತಮವಾಗಿ ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ತಮಗೆ ಇರೋ ಒತ್ತಡನೆಲ್ಲ ಮೀರಿ ಕೆಲಸ ಮಾಡ್ತಾಯಿದ್ದಾರೆ. ತಪ್ಪಿಸಿದ್ರೆ ಶಿಕ್ಷೆ ಕೊಡಿಸ್ಬೇಕಂತ ಪ್ರಯತ್ನ ಪಡ್ತಾಯಿದ್ದಾರೆ. ಅವ್ರಿಗೆ ನಾನು ಮೊದಲೇ ಸ್ನೇಹಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊಟ್ಟ ಮೊದಲ ಬಾರಿಗೆ ಪೊಲೀಸ್ನವರು ಇಂಥ ದೊಡ್ಡ ಮಟ್ಟದ ಕೇಸಲ್ಲಿ ಎಲ್ಲಾನು ಇನ್ಫ್ಲೂಯೆನ್ಸ್ಗಳನ್ನು ಮರೆತು ಕೆಲಸ ಮಾಡ್ತಾಯಿದ್ದಾರೆ. ಮೋಸ್ಟ್ಲಿ ಆ ಹುಡುಗಿ ತನಗೆ ಬಂದಿರೋ ಮೆಸೇಜ್ನ ಆಕೆನೇ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರೆ ಇವೆಲ್ಲ ಆಗ್ತಿರಲಿಲ್ಲ. ಯಾಕಂದರೆ ಹುಡುಗಿ ಅವ್ರಿಗೆ ಏನೋ ನಿನ್ನೆ ಟಿವಿಲಿ ನೋಡ್ತಾ ಇದ್ದೆ, ಯಾವುದೋ ಒಂದು ಫೋಟೋ ತೆಗೆದು ಕಳಿಸಿದ್ರು ಬೇಡದದ್ದು ಹಿಂಗೆ ಮಾಡ್ತಿರತ್ತ. ಆಕೆ ನನಗೆ ಪೊಲೀಸ್ ಸ್ಟೇಷನ್ ವಿದ್ಯಾವಂತೆ, ಆಕೆನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಇಂಥ ರೇಣುಕಾಸ್ವಾಮಿ ನನಗೆ ಅಶ್ಲೀಲ ಮೆಸೇಜ್ ಕಳಿಸ್ತಾನೆ ಅಥವಾ ಈ ಥರ ಕೆಟ್ಟ ಮೆಸೇಜ್ ಕಳಿಸ್ತಾನೆ, ಇನ್ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ರೆ ಅವರೇ ಬುದ್ಧಿವಾದ ಹೇಳ್ತಾಯಿದ್ರು ಅಥವಾ ಕಾನೂನು ರೀತಿಯ ಕ್ರಮ ತಗೋತಿದ್ರು.
ಅಲ್ಲ, ಈಗ ಬಂದಿರೋ ಟಿವಿ ಮಾಧ್ಯಮ ಪೇಪರ್ನವರೆಲ್ಲ ಪ್ರಕಾರ ಅದೇ ಆಗ್ತಿರೋದು. ಅದು ದರ್ಶನ್ಗೆ ಮುಳುವಾಗ್ತಿರೋದು ಆ ವಿಷಯ ಅಂತ ಬರ್ತಾ. ಆದ್ರೆ ದರ್ಶನ್ ಮಾಡಿದಾರೆ ಇಲ್ವೋ ಅನ್ನೋದು ತನಿಖಾಧಿಕಾರಿ ದೋಷಾರೋಪ ಪಟ್ಟ ಕೋರ್ಟ್ ಸಲ್ಲಿಸಿದ ಮೇಲೆ ಕಂಡು ಬರುತ್ತೆ. ಮೇಲ್ನೋಟಕ್ಕೆ ಅವ್ರು ಮಾಡಾರಂತೆ ಈ ದಾಖಲಾತಿಗಳು ಇಲ್ಲಿರೋ ಪ್ರಕಾರ ಹೇಳ್ತಾ ಇದ್ರೆ ಹೊರತು ತನಿಖಾಧಿಕಾರಿಗೆ ಸಂಪೂರ್ಣ ಸತ್ಯ ಗೊತ್ತಿರೋದು. ಯಾಕಂದ್ರೆ ಅವರು ಪ್ರತಿಯೊಂದು ಕಡೆ ಒಂದು ಈಗ 8 ದಿನ ಆಗಿದ್ದು ಬಟ್ಟೆ ಸಿಕ್ಕಿಲ್ಲ, ನೆನ್ನೆ ಸಿಕ್ತು ಅಂತ ಹೇಳ್ತಾ ಇದ್ದಾರೆ. ಈಗ ಬೇರೆ ಬೇರೆ ಕಡೆ ಎಲ್ಲ ಮಹಾಜರ್ ಮಾಡ್ತಾ ಇದ್ದಾರೆ, ಸೀಜರ್ ಮಹಾಜರ್ ಮಾಡ್ತಾ ಇದ್ದಾರೆ. ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ಎಲ್ಲಾನು ಮಾಡ್ತಾರೆ, ಪ್ರಿಕಾಷನ್ ತಗೊಂಡು ಮಾಡ್ತಾ ಇದ್ದಾರೆ. ಆದ್ರೆ ಸೆಲೆಬ್ರಿಟಿಗಳಾದವರು ಈ ಥರದ ಕೆಲಸ ಕೈ ಹಾಕ್ಬಾರ್ದು, ಇದು ಸಮಾಜಕ್ಕೆ ತಪ್ಪು ಸಂದೇಶ ಹೊರಡುತ್ತೆ ಅನ್ನೋದೊಂದು ಮಾತು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.